ಅಯ್ಯೋ, ಇವ್ರಿಗೆ ಏನಮ್ಮ ಬಂದಿರೋದು? ಇದ್ಯಾಕೆ ಹಿಂಗೆ ಜುಟ್ಟು ನಿಂತವ್ರೆ?
ನಾನು ಆವಾಗಿಂದ ಹೇಳ್ತಾ ಇದ್ದೀನಿ, ರಾಗಿ ರೊಟ್ಟಿ ಸುಟ್ಬಿಟ್ಟು ಹುಚ್ಚಲ್ ಚಟ್ನಿ ಎತ್ಕೊಂಬಾರೆ ಅಂತ. ನಾನು ಹೇಳಿದ್ರೆ ಜಾಗ ಬಿಡು ಜಾಗ ಬಿಡು ಅಂತ ಇದೀಯಾ? ಹಾ, ನಿಮ್ಮ ಅಪ್ಪನ ಮನೆಯಿಂದ ಹೊತ್ಕೊಂಬಂದಿದ್ಯೇನೆ ಆಸ್ತಿನ ನೀನು? ಎಷ್ಟೇ ಹೊತ್ಕೊಂಬಂದಿದ್ಯಾ? ಹಾ, ಎಷ್ಟಕ್ಕೆ ಬತ್ಕವನೆ ನಿಮ್ಮ ಅಪ್ಪನು?
ಅಯ್ಯೋ, ಅವ್ರ ಅಪ್ಪನೇನು ಬೇರೆವನ? ನಿಮ್ಮ ಅಣ್ಣ ತಾನೇ ಬಿಡುವ.
ನಮ್ಮಣ್ಣ ಮಗಳಾಗಿದ್ದಕ್ಕೆ ಮಾಡ್ಕೊಂಡು ಇವತ್ತು ಈ ಕಷ್ಟ ನನ್ಕ. ಮಕ್ಳಿಲ್ಲ ಮರಿ ಇಲ್ಲಪ್ಪ, ನಮ್ಮ ಅತ್ತನ್ನ ಚೆನ್ನಾಗಿ ನೋಡ್ಕೊಳ್ಳೋಣ ಅನ್ನೋ ಕಥೆನೇ ಇಲ್ಲ ಇವಳ್ಕ.
ಮಕ್ಳು ಮರಿ ಯಾಕಿಲ್ಲ? ಮೂರು ಜನ ಗಂಡು ಮಕ್ಳು ಅವರೇ, ಇಬ್ರು ಹೆಣ್ಣು ಮಕ್ಳು ಅವರೇ, ಐದು ಜನ ಅವರಲ್ಲ.
ಯಾರೋ ಮಕ್ಕಳನ್ನ ನನ್ನ ಮಕ್ಕಳು ಅಂತ ನಾನು ಯಾಕನ್ಲೆ? ಯಾಕೆನ್ ಗಾಚಾರನ?
ಅವ್ರು ನಿನ್ನ ಮಕ್ಳೇ ತಾನೇ? ಅವ್ರು ನಿನ್ನ ಅಮ್ಮ ಅಮ್ಮ ಅಂತಾನೆ ಕೂಗ್ತಾರೆ ತಾನೆ?
ಕೂಗ್ಬಿಟ್ರೆ ಅವ್ರು ಕೂಗ್ತಾರೆ, ನಾನು ಮನ್ಸು ಒಪ್ಪಬೇಕಲ್ಲ, ಅವ್ರನ್ನ ಮಕ್ಕಳು ಅಂತ ಒಪ್ಪಬೇಕಲ್ಲ. ಹೋಗೆ ಉಚ್ಚಲ್ ಚಟ್ನಿ ಮಾಡ್ಕೊಂಬ ಹೋಗೆ. ನನ್ನೇ ಹೋಗ್ತೀನಿ, ನನ್ನೇ ಹೋಗ್ತೀಯ?
ಅಯ್ಯೋ, ಏನಪ್ಪ ಮಾಡೋದು? ನಾನು ಇಟ್ಕೊಳಕ್ ಹೋದ್ರೆ ಏನು ಹತ್ತಳಿಗಿಳಿದ್ರೆ ನಡುಗಿಡು ಮುರ್ಕೊಂಡ್ರೆ ನನ್ನ ಯಾರು ನೋಡ್ತಾರೆ ಹೇಳಿ? ಹಾಂ.
ಲೇ ರೋಜಾ, ಬಾರ ರೋಜಾ.
ಕೃಷ್ಣ, ಬಿರಿನ್ ಬಾರ, ಬಿರಿನ್ ಬಾರ.
ಅದೇ ಪೈರಿಂಜನ್ ಪೈರಿಂಜನ್ ಕೇಳ್ಬೇಕು, ನಾನು ಅಲ್ಲಿ ಬಂದು ಏನ್ ಮಾಡ್ಲೆ?
ಏ, ನಿನ್ ಹೊಟ್ಟೆ ಉದ್ದೋಗ, ಬಾರ ಇಲ್ಲಿ.
ಪೈರಿಂಜನ್ ಪೈರಿಂಜನ್ ಕೇಳ್ಕಲ್ಸತ್ತೆ, ನಾನು ಬಂದು ಏನ್ ಮಾಡ್ಲೆ?
ಹಂಗಂದ್ರೆ ಏನ?
ಅವ್ರಿಗೆ ಹೇಳಿದ್ರೆ ಬೆಂಕಿ ಅಂಗಡಿ ಅಂಗಿದ್ರೆ ಎಲ್ಲ ಆಸ್ಬಿಡ್ತಾರೆ. ಹ್ಞೂ, ಆಸ್ಬಿಡ್ತಾರೆ.
ಅಯ್ಯ, ನಿನ್ ಹೊಟ್ಟೆ ಉದ್ದೋಗ, ಬೆಂಕಿ ಅಂಟ್ಕೊಂಡಿಲ್ಲ, ಬಾರ ಇಲ್ಲಿ.
ಅವ್ವ, ಬೆಂಕಿ ಅನ್ಕೊಂಡಿಲ್ಲ, ನಾಳೆ ಬೆಂಕಿ ಅನ್ಕೊಂಡ್ಬಿಡೋದೇನೋ ಹಂಗನೆ. ಬದಾಯಿ ಬದಾಯಿ ನೀನು ಏನದೆ?
ಲೇ, ಇವ್ರಿಬ್ರು ಕಿತ್ಲಾಡ್ತಾವ್ರ, ಹಂಗೆ ಬಿಡ್ಸಾ.
ಅಯ್ಯಮ್ಮ, ಹ್ಞೂ, ನಾನು ಬೀಸಲ್ಲಮ್ಮ. ಹ್ಞೂ, ಹೆಂಗ್ಸ್ರು ಮಾತ್ರ ನಾನು ಬೀಸ ಹೋಗಲ್ಲ. ಹ್ಞೂ, ಕೈ ಎಲ್ಲ ತೆಗೆದ್ಬಿಡ್ತದೆ, ಬೇಜಾರು ಮಾಡ್ಕೊಂತಾರೆ ಹೆಂಗ್ಸ್ರು. ಇಲ್ಲ ಗಂಡಸ್ರು ಕಿತ್ಲಾಡಿದ್ರೆ ಹೇಳು, ಹೋಗಿ ಬಿಡಿಸ್ತೀನಿ. ಈ ಹೆಂಗ್ಸ್ರು ಕಿತ್ಲಾಡ್ತಾ ಇದ್ರೆ ನನಗಲ್ಲಿ ನೋಡೋಕ್ಕಾಗೋದು ಇಲ್ಲ, ನಾನು ಬಿಡ್ಸೋಕೆ ಹೋಗೋದು ಇಲ್ಲಮ್ಮ.
ಅಯ್ಯ, ನಿನ್ ಹೊಟ್ಟೆ ಉದ್ದೋಗ, ಒಬ್ಳು ನಿಮ್ಮ ಅತ್ತೆ. ಹ್ಞೂ, ಅತ್ತೆ ಅಂದ್ರೆ ತಾಯಿ ಸಮಾನ, ಇನ್ನೊಬ್ಳು ನಿನ್ ತಂಗಿ.
ನೋಡದೆ ತಂಗಿನಾಗ್ಲೆ ತಾಯಿನಾಗ್ಲೆ ಯಾರನಾಗ್ಲೆ ನಾನು ಮಾತ್ರ ಹೆಂಗ್ಸ್ರು ಮುಟ್ಟೋದೇ ಇಲ್ಲಮ್ಮ. ಹ್ಞೂ, ನಾನು ಶಬ್ದ ಮಾಡಿಬಿಟ್ಟಿದ್ದೀನಿ. ಇನ್ನು ನಾನು ಆಂಜನೇಯನ ಭಕ್ತನು. ಹ್ಞೂ, ಹೆಂಗ್ಸ್ರು ಸುದ್ದಿಗೆ ಹೋಗಲ್ಲ ನಾನು.
ಲೇ, ಹೋಗ, ಹೊಡೆದ್ಲಾಡ್ಕಂತಾರ ಅವ್ರು, ಹೋಗ.
ಹೋಗಿ ರಾಗಿ ರೊಟ್ಟಿ ಸುಟ್ಕೊಂಬ, ರಾಗಿ ರೊಟ್ಟಿ ಸುಟ್ಕೊಂಬೋಗಿ, ರಾಗಿ ರೊಟ್ಟಿ ಸುಟ್ಕೊಂಬೋಗಿ. ನನ್ನೇ ಹೋಗ್ತೀಯ, ನನ್ನೇ ಹೋಗ್ತೀನಿ, ನನ್ನೇ ಹೋಗ್ತೀಯ? ವಾ, ಬಾರಿ ಬಾರಿ ಯುದ್ಧ ನಡೀತದ. ಏ ಗರ್ಜ ಅಮ್ಮದ ಬರೀದ ಬರೀದ. ಏ, ನೀನವನ ಕೇಳಕ ನಡಿಯ ಇಲ್ಲಿಂದ.
ನನ್ನ ಅಳಿನು, ನಮ್ಮ ಬೋಡಿ ಅವಳಲ್ಲ ಮಗಳು ಗಂಡು.
ವಾ, ನಿನ್ನ ಮಗಳ ಗಂಡ?
ಏ ದೋಸ, ಬಾ ಬಾ, ಇವಾಗ ಇವು ನಂಗೆ ಬೀಸ್ಕೊ ಬಾ.
ಕಿತ್ಲಾಡ್ತಾವ್ರ ಹಂಗೆ ಈ ಕಡೆಗೊಬ್ರು ಆ ಕಡೆಗೊಬ್ರು ಹೇಳ್ಕೊಳ್ರಪ್ಪ.
ದೋಸ. ಹ್ಞೂ, ಅಯ್ಯ ನೀನಪ್ಪ ಅನ್ಕೂಲ ಅದೇ ಆಯಮ್ಮ ಮೇಲೆ ಹೋಗಿ ಬಿದ್ದೋಗ್ಬಿಟ್ಟೆ. ಅಯ್ಯೋ ದೋಸ್ತ, ಎಂತ ಕೆಲಸ ಆಗೋಯ್ತು ದೋಸ್ತ. ಲೇ ಯಾವ ನಾನು ಎದ್ದಳ ಮೇಲಕ್ಕ, ಎದ್ದಳ ಮೇಲಕ್ಕ, ಲೇ ಎದ್ದಳ, ಸತ್ಗಿ ಹೋಗ್ಬಿಟ್ಟ ಎದ್ದಳ. ಪಾಪ ನಮ್ಮ ಮಾವನ ಬಾದಿ ಬಿದ್ದು ಊರೂರು ತಿರುಗಿ ಗೃಹ ಪ್ರವೇಶ ಪತ್ರಿಕೆ ಹೋದವನಪ್ಪ. ಸತ್ಗಿದ್ ಹೋದಾಳ, ಆಮೇಲೆ ಗೃಹ ಪ್ರವೇಶ ಕ್ಯಾನ್ಸಲ್ ಆಗ್ಬಿಡ್ತದೆ. ಎದ್ದಳ ಎದ್ದಳ. ಅಯ್ಯ ನೀನು ಒಟ್ಟು ದೋಗ ನೀನ್ ಕೆರೆ ಬಂದು ಬರ್ಬಾರ್ದು ಹೋಗ ಬಂದು ಚಾಪ ಸಿಕ್ಕೊಂಡು ಹೋಗ. ನೀನ್ ಕರಿನಾಗ ಕಚ್ಚ ನಿನ್ ಮಕ್ಕಕ್ಕೆ ಮುನ್ನಾಕ ನಿನ್ ಮಕ್ಕಷ್ಟು ಬೆಂಕಿ ಕೈ ಏನ ಬಂದಿರೋದು ನಿಂಕ ನನ್ನ ಮೇಲೆ ಹಾಕಬಿಟ್ಟೆ. ಏ ಅಪ್ಪ, ಇವಳ್ದೇನ್ ಬಾಯಲ್ಲ ಬಚ್ಚಲ ಎತ್ತನ ಎತ್ತ ಅಲ್ಲ, ನನ್ನ ಯಾಕ ಕೆಳಗೆ ಬಿತ್ತು? ಏ ಇಬ್ರು ಕಿತ್ಲಾಡ ಇನ್ನೇನ್ ಮಾಡಕ್ಕಾಗ್ತದೆ? ಅವ ಹ್ಞೂ ಕಿತ್ಲಾಡ ನಿಲ್ಸಿನಮ್ಮ. ಹಂಗೆ ಹಂಗೆ ಹಿಂದಕ್ಕೆ ತಿರುಗ್ಬಿಟ್ಟ. ಅಲ್ಲ ಅಮ್ಮನ ನಮ್ ಗುಣದೆ ಅಮ್ಮನ 100 ರೂಪಾಯಿ ವಸೂಲಕ್ಕ. ಹ್ಞೂ ಕಿತ್ಲಾಡ ಬಿಸಿರೋದಕ್ಕ.
ಬಾ ಕೊಡ್ತೀನಿ, ಬಾರ ಕೊಡ್ತೀನಿ 100 ರೂಪಾಯಿ ಇಟ್ಕೋರ, ಎತ್ಕೊಂಬಂದು ಕೊಡ್ತೀನಿ ಬಾ.
ಯಾವಮ್ಮ ಯಾಕೆ ಹೇಳ ನಂಗೆ ಕಿತ್ಲಾಡ ಬಿಸಿಲ್ಲ ಇದಾಗ ನಮ್ಮ ಮಮ್ಮಿ ಹಿಂಗ್ ಚಲ್ಲವ್ರೆ. ಅಯ್ಯಯ್ಯೋ, ಎದ್ದೇಳ ಮೇಲಕ್ಕ, ಎದ್ದೇಳ ಮೇಲಕ್ಕ. ಇವರೇ ಅಮ್ಮ ಪ್ರಧಾನ ಮಂತ್ರಿ ಸೀಟ್ ಕಿತ್ಲಾಡ ಹಿಂಗ್ ಕಿತ್ಲಾಡ್ದವ್ರೆ ಈ ಜಾಗಕ್ಕ ಗುಡದೆ ರೋಸ ಯಾವ ಇಲ್ಲಿ ಇರೋದು ಸರಿ ಇಲ್ಲ ಅನ್ಸದೆ. ನಡಿ ನಾವು ಹೋಗೋಣ. ಹ್ಞೂ ಈ ಹೆಂಗ್ಸು ಮತ್ತೆ ಇರ್ಕೂಡಪ್ಪ, ಭಾರಿ ಡೇಂಜರು. ದೋಸ್ತ, ನಮ್ಮ ಅಕ್ಕನ ಮನೆಗೆ ಹೋಗಿ ಬರೋಣ ಬಾ. ವಾ, ನಿಮ್ಮ ಅಕ್ಕನ ಬೇರೆ ಅವಳೇನ ದೋಸ್ತ ನಿಂಗ? ಹ್ಞೂ ದೋಸ್ತ, ಏನೋ ಹಿಂಗೆ ಜಗಳ ಆಗ್ಬಿಟ್ಟು ಮದುವೆ ಒಳಗೆ. ನಾವು ಆ ಕಡೆ ಹೋಗಲ್ಲ, ನಮ್ಮ ಅಕ್ಕನೂ ಈ ಕಡೆಗೆ ಬರಲ್ಲ. ಹಿಂಗೆ ಏನೋ ಜಗಳ ಆಗ್ಬಿಡ್ತು ಮದುವೆ ಮನೆಗೆ. ಆಯ್ತು 2 ವರ್ಷ. ಅದು ಏನೋ ಆಗೋಳ ಏನ್ ಕತೆನೋ, ಒಂದ್ ದಿವಸನೂ ನಾವು ಹೋಗಿಲ್ಲ ನೋಡಿಲ್ಲ. ಮದುವೆ ಮನೆಗೆ ಕಿತ್ಲಾಡ್ಬಿಟ್ರೇನಾ? ಹ್ಞೂ ದೋಸ್ತ, ಮದುವೆ ಮನೆಗೆ ಕಿತ್ಲಾಡ್ಬಿಟ್ರೆ. ನಮ್ಮಮ್ಮನು 4 ಥರ ಪಲ್ಯ ಮಾಡಿಸಿ ಒಬ್ಬಟ್ಟು ಮಾಡಿಸು ಅಂತ ಅವ್ರು ಹೇಳಿದ್ದು. ನಮ್ಮಮ್ಮನ ಏನ್ ಮಾಡಿದ್ಲು, ಹೆಸರು ಬೇಳೆ ಒಂದ್ ಮಾಡಿಸ್ಬಿಟ್ಟು ಇದು ಹಾಲು ಒಬ್ಬಟ್ಟು ಮಾಡಿಸಿದ್ಲು. ಅದಕ್ಕೆ ಮದುವೆ ಮನೆಗೆ ಜಗಳ. ಹ್ಞೂ ತಾಳಿ ಕಟ್ಟಿದ್ದ ಇಲ್ಲ, ತಾಳಿ ಕಟ್ಟಿದ್ದ ಕಟ್ಟಿದ್ದ. ಹ್ಞೂ ಬೆಳಗ್ಗೆ ಮುಹೂರ್ತ ಆದ್ಮೇಲೆ. ಶೋಭನ ಮಾಡಿದ್ರಿಲ್ಲ ನೀವು? ಶೋಭನ ಹಂಗಂದ್ರೆ ಫಸ್ಟ್ ನೈಟ್, ಫಸ್ಟ್ ನೈಟ್ ಏನೋ ಗೊತ್ತಿಲ್ಲ ದೋಸ್ತ ಅದೆಲ್ಲನೂ. ಹ್ಞೂ ಆವತ್ತು ಚೌಟ್ರಿಯಿಂದ ನಮ್ಮ ಅಕ್ಕನ ಹೋಗಿರೋದು ಇವತ್ತಿಗೂ ಬಂದಿಲ್ಲ ದೋಸ್ತ. ಇವಾಗ ಒಂದು ಕೆಲಸ ಮಾಡೋಣ, ಹೂವು ಹಣ್ಣು ಮೈಸೂರು ಪಾಕು ಸಾಂಬ್ರಾಣಿ ಕಡ್ಡಿ, ಹ್ಞೂ ಏನೇನು ಬೇಕು ಎಲ್ಲ ತಗೊಂಡೋಗಿ ಕೊಟ್ಬಿಟ್ಟು ಇವತ್ತು ಶೋಭನ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಬರೋಣ. ನಡಿ ದೋಸ್ತ ನಡಿ. ಅದು ಯಾರು ಮಾತಾಡೋರು ನಾನು ನೋಡ್ತೀನಿ. ನಾನು ಇರುವಾಗ ನೀನು ಯಾಕೆ ಭಯ ಬೀಳ್ತೀಯ? ನಡಿ ನಡಿ, ಎಲ್ಲ ಕಳ್ಸ್ಕೊ ನಡಿ. ನಾನು ಏನೇನು ಹೇಳ್ತೀನೋ ಅವೆಲ್ಲ ಕಳ್ಸ್ಕೊಬೇಕು. ಬಾ ದೋಸ್ತ ಹೋಗೋಣ. ಇವತ್ತಂದ್ರೆ ಶೋಭನ ಆಗೋಗ್ಬೇಕಪ್ಪ. ಹ್ಞೂ ಆಗೋಗ್ಬೇಕು ನಿಮ್ಮ ಮಗನ್ಗ. ಬಾ ದೋಸ್ತ ಹೋಗೋಣ. ಹಣ್ಣು ಹಂಪ್ಲುಗಳು ಹೂವು ಎಲ್ಲ ನಂದೇನಪ್ಪ ಖರ್ಚು. ಹ್ಞೂ ಸರಿ ಬಾ ದೋಸ್ತ. ಗುಣದೆ ನನ್ನ ದೋಸ್ತವ್ರ ಅಕ್ಕನಿಗೆ ಶೋಭನ ಮಾಡ್ಬಿಟ್ಟು ಬಂದೀನಿ.
ಅಯ್ಯಮ್ಮ ನಮ್ಮ ಮರ್ಯಾದೆ ಇಲ್ದೋನೆ, ಅದೇನೋ ಕೆಲಸ ಮಾಡೋದು ಬಿಟ್ಬಿಟ್ಟು ಊರೂರು ಗಲ್ಗಲಿ ಸುತ್ತಾ ಇದೀಯಾ?
ಎಲ್ಲ ಕೆಲಸ ಮಾಡಿದ್ರಿ. ಹ್ಞೂ ನೀನೇನು ಹೇಳೋದು, ನಮ್ಮ ಮಾವನ್ ಹೇಳ್ಬೇಕು.
ನಾ ಇವಾಗ ಹಂಗೋಗಿ ಹಂಗೆ ಬಂದ್ಬಿಡ್ತೀನಿ ತಗ.
ಏ ಲೇ ಸರೋಜಿ, ಬಾರೆ ಬಾರೆ ಇಲ್ಲಿ.
ಏನ?
ಅವಳಿಗೆ ಕಿವಿಗಳು ಕೇಳಿಸಲ್ಲ, ಅವಳ ಸುದ್ದಿಗೆ ಹೋಗ್ಬೇಡ, ಅವಳು ಕಿವಿಗಳು ಕೇಳಿಸಲ್ಲ. ಹ್ಞೂ, ನೀನು ಎಷ್ಟು ಹೇಳಿದ್ರು ಅಷ್ಟೇ. ಈಗೇನು ರಾಗಿ ರೊಟ್ಟಿ ತಾನೇ ಬೇಕು? ಬಾ, ನಾನು ಸುಟ್ಕೊಡ್ತೀನಿ ಬಾ. ರಾಗಿ ರೊಟ್ಟಿ ಮಾಡಿ ಆ ಮುಲ್ಲಂಗಿ ಚಟ್ನಿ ಮಾಡ್ಕೊಡ್ತೀನಿ ಬಾ.
ಏ, ನೀವು ವಯಸ್ಸಿಗೆ ಕಿವಿ ಕೇಳಿಸ್ತೀರಾ ಬಾ?
ಹ್ಞೂ, ಕಿವಕ್ಕೇನೋ ಬಿಸಿ ಎಣ್ಣೆ ಹಾಕೊಂಬಿಟ್ಟವಳಂತೆ, ಅದಕ್ಕೆ ಕಿವಿಗಳು ಕೇಳಿಸ್ತೀರ ಆಗ್ಬಿಟ್ಟವೆ. ಬಾ, ನೀಕೇನು ಬೇಕೋ ಅದೆಲ್ಲ ಮಾಡ್ಕೊಡ್ತೀನಿ ಬಾ ನಾನು, ಬಾ.
ಇವಳಿಗೆ ಈ ವಯಸ್ಸಿಗೆ ಕಿವಿ ಕೇಳಿಸ್ತೀರಾಗವ? ಅಲ್ಲ, ಯಾವ್ದು ಶಂಕರ್ನ ಹಳಸಿನ್ಕಾಯಿ ಕಿತ್ಕೊಂಬರಕ ಕಳಿಸ್ಬಿಟ್ಟು ಬಾಯಕ ಬಿದ್ದೆನ ಸಾಯ್ತಾನೇನೋ ಅಂತ ನಾನು ಕಾಯ್ತಾ ಇದ್ದೀನಿ. ಹಾ, ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ಕಳಿಸ್ಬೇಕು ಅಂತ. ಈ ಅಮ್ಮನ್ ನೋಡಿದ್ರೆ ಹಳಸಿನ್ಕಾಯಿ ಕಿತ್ಕೊಂಬರಕ್ ನಾನು ಕಳ್ಸೋದೇ ಇಲ್ಲ ಅಂತೇಳಲ್ಲ, ಏನು ಮಾಡೋದು? ಫಸ್ಟ್ ಈ ಅಮ್ಮನ ಮನೆಯಿಂದ ಆಚೆಗೆ ಹಾಕ್ಬೇಕು. ಏ ಸರೋಜಿ, ಏನೇ ಗುಂಡಿ, ಏನೇ ಗುಂಡಿ ಬಂದಿದ್ದು? ಅಲ್ಲ, ಅವನ್ನ ಶಿವನ್ನ ಮೆತ್ತಗೆ ಸರಿ ಮಾಡಿಸ್ಕೊಂಡು ತಾಳಿ ಕಟ್ಸ್ಕೊಂಬಿಟ್ಟಲ್ಲ ನೀನು ಬಿತ್ರಿ. ಹಾ, ಎಂತ ಬಿತ್ರಿನೋ ನೀನು, ಅಂತಿಂತ ಬಿತ್ರಿ ಅಲ್ಲ ನೀನು. ನಮ್ಮ ಅಣ್ಣ ಮಗಳು ಮದುವೆ ಆಗಿ ನೀನು ಅವನ್ನ ಕರ್ಕೊಂಡೋಗಿ ಬೊಟ್ಟು ಕಟ್ಸ್ಕೊಂಡ್ ಬಂದಿದೀಯ ಅಂತಂದ್ರೆ ನೀನು ಎಂಥ ಹೋಳಿರ್ಬೇಕು. ಹಾಂ, ಏನಕ್ಕೆ ಬಂದಿರೋದಿಲ್ಲಿಗ? ಏನಕ್ಕೆ ಬಂದಿರೋದು? ನಾನು ಅವತ್ತು ಹೇಳಿಲ್ಲ ನಮ್ಮ ಮನೆಗೆ ಕಡೆ ಬರಬೇಡ ನೀನು ಅಂತ. ಏನಕ್ಕೆ ಬಂದಿರೋದು? ನಮ್ಮ ಅಣ್ಣ ಮಗಳು ಬಾಳನೇ ಹಾಳು ಮಾಡಿಕೊಂಬಿಟ್ಲು ಇವಳು ಅಟ್ಟ ಉದ್ಯೋಗ. ಅದೇನೋ ಮಾಟ ಮಂತ್ರ ಮಾಡಿಸ್ಬಿಟ್ಲು ಅವನ್ಕ ಶಿವನ್ಕ. ಆ ಎಳೆ ಮನೆಗೆ ಬಿತ್ತಿರ್ಬೇಕು ನೀನು. ನಿನಗಾಗ್ಲಿ ನಿನ್ನಿಬ್ಬರು ಮಕ್ಕಳಿಗಾಗ್ಲಿ ಆಸ್ತಿ ಒಳಗೆ ಯಾವುದೇ ಪಾಲು ಕೊಡಲ್ಲ, ಆಯ್ತಾ? ಆ ಎಳೆ ಮನೆಗೆ ಬಿತ್ತಿರ್ಬೇಕು, ಬಿಕಾರಿಗ್ಲಂಗೆ ಇರ್ಬೇಕು ನೀವು. ನಮ್ಮ ಆಸ್ತಿ ಒಳಗೆ ಒಂದೇ ಒಂದು ಇಂಚು ಇಂಚು ಕೊಡಲ್ಲ ನಿಂಕ ಪಾಲು.
ಗೌರಮ್ಮ, ಬಾಯಿಲೆ.
ಅಕ್ಕೋ ಗುಂಡಕ್ಕ, ಏನಕ್ಕಾಯ್ತು?
ಏನೋ ಹೋಗಮ್ಮ, ನಮ್ಮ ಮನೆ ಬರೋನಾಗ ಸರಿಲ್ಲ. ನಮ್ಮ ಅತ್ತೆ ಬಂದು ಸೇರ್ಕೊಂಡವಳು ನೋಡಮ್ಮ, ಇವಳು ಅಟ್ಟುದ್ದೋಗ. ಈ ವಯಸ್ಸಿನಾಗ ಅವಳಿಗೇನು ದುರ್ಬುದ್ಧಿ ಬಂದದೆ ಬರಬಾರ್ದು. ಹಾಂ.
ಅಕ್ಕ, ನಮ್ಮ ಯಜಮಾನ್ ಕೇಳಿದ?
ಇಲ್ಲಮ್ಮ, ಇಲ್ಲ ಇಲ್ಲ, ಹೇಳಿಲ್ಲ. ನಾವ್ಯಾರು ಅಂತಂದ್ರೆ ಇವಾಗೇ ನಂಗೂ ತಿಳಿದಿತ್ತು. ಹ್ಞೂ, ಇನ್ನು ಗುರುಪ್ರವೇಶ ಮುಗಿಯೋವರೆಗೂ ಅಯ್ಯಪ್ಪನಿಗೆ ಏನೂ ಹೇಳಲ್ಲ. ಆಗೋ ಕಾರ್ಯಗಳೆಲ್ಲ ಆಗ್ಬಿಡ್ಲಿ, ಸುಮ್ಮನೆ ಅದ್ರಾಗೆ ಒದ್ಲಾಡ್ತಾವ. ನೀನು ಇದೆಲ್ಲ ಹೇಳಿದ್ರೆ ಬೇಜಾರು ಮಾಡ್ಕೊಂತಾನೆ ಮನ್ಸ್ಕ.
ಏ ರಾಜೇ, ಮಾಡ್ತೇನೆ ರೊಟ್ಟಿ.
ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ, ಈರುಳ್ಳಿ ಕೊಯ್ತಾ ಇದ್ದೀನಿ.
ಬಿರಿನ್ ಮಾಡು.
ಅಕ್ಕ, ಅವಾಗೆಲ್ಲ ಇಷ್ಟು ಜೋರಾಗಿ ಮಾತಾಡ್ತಾ ಇರಲಿಲ್ಲ, ಯಾವಾಗಲೂ ಮುಂಕು ಮುಚ್ಚಿದಂಗೆ ಕುತ್ಕೊಂಡಿರೋಳು. ಇವಾಗ ಏನಕ್ಕೆ ಹಿಂಗೆ ಮಾತಾಡ್ತಾವಳೆ? ಅದೇನಮ್ಮ ನಂಗೂ ತಿಳಿದ್ವಾ, ದೆವ್ಗಳಿಗೆ ಏನು ಬಲಾಗಿಲ್ಲ ಬರ್ತದೋ ಹೆಂಗೋ. ಹೋಗಿ ಹೋಗಿ ಅವಳ ಮೈಯಾಗ ಸೇರ್ಕೊಂಡವಳು ನೋಡು. ಅಯ್ಯ, ಅದೇನೋ ಅಮ್ಮಂತೂ.
ಮುಂದುವರಿಯುವುದು.